ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಬೆಂಗಳೂರಿನಲ್ಲಿ ಮತ್ತೆ ಮಳೆ ಆರಂಭ ಆಗಿದೆ. ಕೋರಮಂಗಲ, ಬಿಟಿಎಂ ಲೇಔಟ್, ಜಯನಗರ ಭಾಗದಲ್ಲಿ ತುಂತುರು ಮಳೆ ಆಗ್ತಾ ಇದೆ. ಬೆಳಗ್ಗೆಯಿಂದ ತುಂತುರು ಮಳೆ ಶುರುವಾಗಿದೆ. ಇವತ್ತು ಕೂಡ ನಗರದ ಹಲವು ಕಡೆ ಭಾರಿ ಮಳೆಯ ಸಾಧ್ಯತೆ ಇದೆ. ನಗರದ ತಗ್ಗು ಪ್ರದೇಶಗಳಲ್ಲಿ ಹೈ ಅಲರ್ಟ್. ಸ್ಥಳೀಯರನ್ನ ಸ್ಥಳಾಂತರ ಮಾಡೋದಕ್ಕೆ ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಅಗ್ನಿಶಾಮಕ ದಳ, ಎಸ್ಡಿಆರ್ಎಫ್, ಬಿಬಿಎಂಪಿ ತಂಡಗಳ ನಿಯೋಜನೆಯನ್ನ ಮಾಡಲಾಗಿದೆ. ನೋಡಿ, ಬೆಳಬೆಳಗ್ಗೆ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ಕೋರಮಂಗಲ, ಜಯನಗರ ಸೇರಿದಂತೆ ಹಲವು ಕಡೆ ಮಳೆ ಈಗಾಗಲೇ ಸ್ಟಾರ್ಟ್ ಆಗಿದೆ. ನಿನ್ನೆಯೂ ಕೂಡ ನಸುಕಿನ ಜಾವ ಮಳೆಯಾಗಿ ಅವಾಂತರವನ್ನೇ ಸೃಷ್ಟಿ ಮಾಡಿತ್ತು. ನಿನ್ನೆ ತದನಂತರ ಧೋ ಅಂತಾನೆ ಮಳೆ ಸುರಿಯಿತು. ಈಗ ಬೆಳಿಗ್ ಬೆಳಿಗ್ಗೆ ತುಂತುರು ಮಳೆ ಆರಂಭ ಆಗಿದೆ. ಮಳೆ ನೀರು ರಸ್ತೆಯಲ್ಲಿ ನದಿಯಂತೆ ಹರಿತಾ ಇದೆ. ಮಳೆ ಬಂದಾಗಲೆಲ್ಲ ಬೈಕ್ ಸವಾರರಿಗೆ ಸಂಕಷ್ಟ ನಿಶ್ಚಿತ. ಕಂಟ್ರೋಲ್ ತಪ್ಪಿ ಬೈಕ್ ಮೇಲಿಂದ ವೃದ್ಧರು ಬಿದ್ದಿರುವಂತಹ ಘಟನೆಯೊಂದು ನಡೆದಿದೆ. ಬನ್ನೇರುಘಟ್ಟ ರಸ್ತೆಯಲ್ಲಿ ವೃದ್ಧರು ಬಿದ್ದಿರೋದು. ಸ್ಥಳೀಯರ ಸಹಾಯದಿಂದ ವೃದ್ಧರನ್ನ ಬಚಾವ್ ಮಾಡುವಂತಹ ಕೆಲಸ ಆಗಿದೆ. ನೋಡಿ, ತಾವೀಗ ಗಮನಿಸ್ತಾ ಇರುವಂತಹ ದೃಶ್ಯಗಳೇನಿದೆ, ಈ ದೃಶ್ಯಗಳು ಬನ್ನೇರುಘಟ್ಟ ರೋಡ್ನ ದೃಶ್ಯಗಳು. ಬನ್ನೇರುಘಟ್ಟ ರಸ್ತೆಯ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಇದು ನದಿಯ ದೃಶ್ಯಗಳಲ್ಲ, ಅಥವಾ ಬೀಚಲ್ಲಿ ಈ ರೀತಿ ಆಗ್ತಿದೆಯೋ ಅಂತ ಅನ್ಕೊಂಡಿರ್ಬೋದು ನೀವು. ಖಂಡಿತ ಅಲ್ಲ. ಬನ್ನೇರುಘಟ್ಟ ರೋಡ್ನಲ್ಲಿ ಮಳೆಯಿಂದಾಗಿ ಈ ಮಟ್ಟಿಗೆ ಫುಲ್ ಫೋರ್ಸ್ ಆಗಿ ನೀರು ಹರಿತಾ ಇದೆ. ಈ ಫೋರ್ಸ್ ನೀರಲ್ಲಿ ಬೈಕ್ ತಗೊಂಡು ವೃದ್ಧರು ಬಂದಿದ್ದಾರೆ. ಪರಿಣಾಮ ಬಿದ್ದಿದ್ದಾರೆ, ಬಚಾವ್ ಮಾಡಿದ್ದಾರೆ ಸ್ಥಳೀಯರವ್ರನ್ನ. ನೋಡಿ, ಅಲ್ಲಿ ಬಚಾವ್ ಮಾಡೋದಕ್ಕೂ ಕೂಡ ಹುಡುಗರು ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ. ಕಾರಣ, ನೀರು ಅಷ್ಟೊಂದು ಫೋರ್ಸ್ ಇದೆ. ನಗರದಲ್ಲಿ ಮಳೆಯ ಅವಾಂತರ ನಿಲ್ತಾ ಇಲ್ಲ. ಮಳೆಯಿಂದ ಮೆಟ್ರೋ ನಿಲ್ದಾಣಕ್ಕೆ ಜಲಕಂಟಕ. ಉದ್ಘಾಟನೆಗೆ ಸಜ್ಜಾಗಿದ್ದ ಮೆಟ್ರೋ ನಿಲ್ದಾಣ ಅಲ್ಲಿಯೂ ಕೂಡ ಸಮಸ್ಯೆ. ಕೇಂದ್ರ ರೇಷ್ಮೆ ಮಂಡಳಿ, silk board, silk board metro station, silk board junction ಅಲ್ಲಿ ಮೆಟ್ರೋ ನಿಲ್ದಾಣ ಇದೆ. ಬೇಸ್ಮೆಂಟ್ ಅಲ್ಲಿ ಹತ್ತು ಅಡಿಯಷ್ಟು ಮಳೆ ನೀರು ನಿಂತಿದೆ. ಈಜ್ಕೊಂಡೇ ಹೋಗ್ಬೇಕು ಸ್ಟೇಷನ್ಗೆ. ಮಳೆಯಿಂದಾಗಿ ಇಷ್ಟೆಲ್ಲ ಅವಾಂತರಗಳಾಗ್ತಾ ಇದೆ. ಪ್ರಾಪರ್ ಪ್ಲಾನಿಂಗ್ ಅನ್ನುವಂಥದ್ದು ಏನಾಯ್ತು ಅನ್ನುವಂಥದ್ದು ಪ್ರಶ್ನೆ ಆಗುತ್ತೆ. ಬೇಸ್ಮೆಂಟ್ ಅಲ್ಲಿ ಹತ್ತು ಅಡಿ ನೀರು ನಿಲ್ಲುತ್ತೆ ಅಂತಂದ್ರೆ ಒಂದಲ್ಲ ಎರಡಲ್ಲ, ಹತ್ತು ಅಡಿ ನೀರು.
ಮುಂದಿನ ತಿಂಗಳು ಉದ್ಘಾಟನೆ ಆಗಬೇಕಾಗಿರುವಂತಹ ಮೆಟ್ರೋ ನಿಲ್ದಾಣಕ್ಕೆ ಇದೀಗ ಜಲಕಂಟಕ ಆರಂಭವಾಗಿದೆ. ನಾನೀಗ ಸಿಲ್ಕ್ ಬೋರ್ಡ್ ಬಳಿ ಇರುವಂತಹ ಕೇಂದ್ರ ರೇಷ್ಮೆ ಮಂಡಳಿಯ ಮೆಟ್ರೋ ನಿಲ್ದಾಣದ ಒಳಭಾಗದಲ್ಲಿ ಇದ್ದೀನಿ. ಈ ಮೆಟ್ರೋ ನಿಲ್ದಾಣ ಒಳಗಡೆ ಕನಿಷ್ಠ ಪಕ್ಷ ಇಲ್ಲ ಅಂದ್ರೂ ಕೂಡ ಹತ್ತು ಅಡಿಯಷ್ಟು ನೀರು ಈಗ ಕೆಳಭಾಗದಲ್ಲಿ ನಿಂತಿರುವಂತದ್ದು. ನಿನ್ನೆಯಿಂದ ಮಳೆ ನೀರನ್ನು ಹೊರತೆಗೆಯುವಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ. ನಾವು ನೋಡ್ತಾ ಇದ್ದೀವಿ, ಇದು ಕೇಂದ್ರ ರೇಷ್ಮೆ ಮಂಡಳಿ ಮೆಟ್ರೋ ನಿಲ್ದಾಣ. ಈ ಒಂದು ಆರ್ ವಿ ರಸ್ತೆಯಿಂದ ಸಿಲ್ಕ್ ಬೋರ್ಡ್ ಮೂಲಕವಾಗಿ ಹಾದು ಹೋಗುವಂತಹ ಹಳದಿ ಮಾರ್ಗ ಇದು. ಈ ಹಳದಿ ಮಾರ್ಗದಲ್ಲಿರುವಂತಹ ನೀರು ಈಗ ನಾವು ತೋರಿಸಬಹುದು. ಕನಿಷ್ಠ ಇಲ್ಲ ಅಂದ್ರೂ ಕೂಡ ಹತ್ತು ಅಡಿಯಷ್ಟು ಈ ಒಂದು ಗ್ರೌಂಡ್ ಅಂಡರ್ ಗ್ರೌಂಡ್ ಅಲ್ಲಿ ನೀರು ನಿಂತ್ಕೊಂಡಿರುವಂತಹ ನಾವು ನೋಡಬಹುದು. ಯಾಕಂದ್ರೆ ಈ ಭಾಗದಲ್ಲಿ ಸರಿಯಾದಂತಹ ರಾಜಕಾಲುವೆ ಇಲ್ಲದಿರುವಂತಹ ಕಾರಣಕ್ಕಾಗಿ ಆ ನೀರೆಲ್ಲವೂ ಕೂಡ ಈ ಒಂದು ಮೆಟ್ರೋ ನಿಲ್ದಾಣದ ಗ್ರೌಂಡ್ ಫ್ಲೋರ್ ಅಲ್ಲಿ, ಅಂದ್ರೆ ಜನರೇಟರ್ ಆಗಿರ್ಬೋದು, ಜೊತೆ ಎಮರ್ಜೆನ್ಸಿ ಎಕ್ಸಿಟ್ ಏನಿದಾವೆ ಆ ಒಂದು ಭಾಗದಲ್ಲಿ ನೀರು ನಿಂತಿರುವಂತದ್ದು. ಈಗ ನೀರನ್ನ ಪಂಪ್ ಮಾಡಿ ಹೊರಗಡೆ ತೆಗೆಯುವಂತಹ ಕೆಲಸವನ್ನ ಕಳೆದ ಎರಡು ದಿನಗಳಿಂದ ಈಗ ಮೆಟ್ರೋ ಅಧಿಕಾರಿಗಳು ಮಾಡ್ತಾನೆ ಇದ್ದಾರೆ. ಆದ್ರೆ ಸರಿಯಾದಂತಹ ರಾಜಕಾಲುವೆ ಇಲ್ಲದೆ ಇರುವಂತಹ ಕಾರಣಕ್ಕಾಗಿ ಮೆಟ್ರೋ ನಿಲ್ದಾಣ ಕಂಪ್ಲೀಟ್ ಆಗಿ ಈಗ ಮುಳುಗಡೆ ಆಗಿತ್ತು. ಪ್ರತಿ ಬಾರಿ ಕೂಡ ಮಳೆ ಬಂದಾಗ ಇದೇ ರೀತಿಯಾದಂತಹ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಇನ್ನೇನು ಮುಂದಿನ ತಿಂಗಳಿಂದ ಈ ಒಂದು ಮೆಟ್ರೋ ನಿಲ್ದಾಣ ಏನಿದೆ ಅದು ಆರಂಭವಾಗುತ್ತೆ. ಏನು ಸಾರ್ವಜನಿಕರ ಉಪಯೋಗಕ್ಕೂ ಕೂಡ ಇದು ಏನು ಅನುವು ಮಾಡಿಕೊಳ್ಳಾಗುತ್ತೆ. ಇಂತಹ ಹೊಸದಾಗಿ ನಿರ್ಮಾಣ ಮಾಡಿರುವಂತಹ ಮೆಟ್ರೋ ನಿಲ್ದಾಣಕ್ಕೆ ಇದೀಗ ಜಲಕಂಟಕ ಆರಂಭವಾಗಿದೆ. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆಗೆ ಮುತ್ತಪ್ಪ, Republic Kannada, ಬೆಂಗಳೂರು.
ಇನ್ನ ಬಾಳೆಕುಂದ್ರಿ ಜಂಕ್ಷನ್ ಹತ್ತಿರ ಬಿದ್ದಂತಹ ಬೃಹತ್ ಮರದಿಂದ ಸಮಸ್ಯೆಗಳಾಗಿದೆ. ರಸ್ತೆಗೆ ಅಡ್ಡಲಾಗಿ ಬೃಹತ್ ಗಾತ್ರದ ಮರ ಬಿದ್ದಿರೋದು. ಮರ ಬಿದ್ದು ವಾಹನ ಸಂಚಾರಕ್ಕೆ ತಾತ್ಕಾಲಿಕವಾಗಿ ನಿಷೇಧ. ಮರ ಬಿದ್ದು ಪಕ್ಕದಲ್ಲಿರುವ ಕಟ್ಟಡಕ್ಕೆ ಹಾನಿಯಾಗಿದೆ. ಬೃಹತ್ ಗಾತ್ರದ ಮರ ಬಿದ್ದ ಪರಿಣಾಮ ಪ್ರಾಬ್ಲಮ್ ಆಗಿದೆ. ಮರ ಬಿದ್ದು ವಾಹನ ಸಂಚಾರಕ್ಕೂ ತೊಂದರೆಯಾಗಿದೆ. ಹೀಗಾಗಿ ತಾತ್ಕಾಲಿಕವಾಗಿ ಅಲ್ಲಿ ವಾಹನಗಳು ಓಡಾಡೋದಕ್ಕಾಗ್ತಿಲ್ಲ. ನೀವು ನಿಷೇಧ ಹೇರಿಲ್ಲ ಅಂತಂದ್ರು ಮರ ಬಿದ್ರೆ ಅಲ್ಲಿ ಓಡಾಡೋದಾದ್ರೆ ಹೇಗೆ ವಾಹನಗಳು? ನೋಡಿ, ಈ ರೀತಿ ಬಿದ್ರೆ ಅಲ್ಲೇನು ಗಾಡಿಗಳು ಓಡಾಡಕ್ಕಾಗತ್ತಾ? ಕೂಡಲೇ ಮರ ತೆರವುಗೊಳಿಸುವಂತ ಕೆಲಸ ಆಗ್ಬೇಕು, ಮತ್ತೆ ಸರಾಗವಾಗಿ ಜನ ಓಡಾಡುವಂತ ಆಗ್ಬೇಕು. ಬೃಹತ್ ಗಾತ್ರದ ಮರ ಬಿದ್ದು ಪಕ್ಕದ ಬಿಲ್ಡಿಂಗು ಕೂಡ ಹಾನಿಯಾಗಿದೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಬೆಂಗಳೂರಿನಲ್ಲಿ ಮತ್ತೆ ಮಳೆ ಆರಂಭ ಆಗಿದೆ. ಕೋರಮಂಗಲ, ಬಿಟಿಎಂ ಲೇಔಟ್, ಜಯನಗರ ಭಾಗದಲ್ಲಿ ತುಂತುರು ಮಳೆ ಆಗ್ತಾ ಇದೆ. ಬೆಳಗ್ಗೆಯಿಂದ ತುಂತುರು ಮಳೆ ಶುರುವಾಗಿದೆ. ಇವತ್ತು ಕೂಡ ನಗರದ ಹಲವು ಕಡೆ ಭಾರಿ ಮಳೆಯ ಸಾಧ್ಯತೆ ಇದೆ. ನಗರದ ತಗ್ಗು ಪ್ರದೇಶಗಳಲ್ಲಿ ಹೈ ಅಲರ್ಟ್. ಸ್ಥಳೀಯರನ್ನ ಸ್ಥಳಾಂತರ ಮಾಡೋದಕ್ಕೆ ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಅಗ್ನಿಶಾಮಕ ದಳ, ಎಸ್ಡಿಆರ್ಎಫ್, ಬಿಬಿಎಂಪಿ ತಂಡಗಳ ನಿಯೋಜನೆಯನ್ನ ಮಾಡಲಾಗಿದೆ.
ನೋಡಿ, ಬೆಳಬೆಳಗ್ಗೆ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ಕೋರಮಂಗಲ, ಜಯನಗರ ಸೇರಿದಂತೆ ಹಲವು ಕಡೆ ಮಳೆ ಈಗಾಗಲೇ ಸ್ಟಾರ್ಟ್ ಆಗಿದೆ. ನಿನ್ನೆಯೂ ಕೂಡ ನಸುಕಿನ ಜಾವ ಮಳೆಯಾಗಿ ಅವಾಂತರವನ್ನೇ ಸೃಷ್ಟಿ ಮಾಡಿತ್ತು. ನಿನ್ನೆ ತದನಂತರ ಧೋ ಅಂತಾನೆ ಮಳೆ ಸುರಿಯಿತು. ಈಗ ಬೆಳಗ್ ಬೆಳಿಗ್ಗೆ ತುಂತುರು ಮಳೆ ಆರಂಭ ಆಗಿದೆ. ಮಳೆ ನೀರು ರಸ್ತೆಯಲ್ಲಿ ನದಿಯಂತೆ ಹರಿತಾ ಇದೆ. ಮಳೆ ಬಂದಾಗಲೆಲ್ಲ ಬೈಕ್ ಸವಾರರಿಗೆ ಸಂಕಷ್ಟ ನಿಶ್ಚಿತ. ಕಂಟ್ರೋಲ್ ತಪ್ಪಿ ಬೈಕ್ ಮೇಲಿಂದ ವೃದ್ಧರು ಬಿದ್ದಿರುವಂತಹ ಘಟನೆಯೊಂದು ನಡೆದಿದೆ. ಬನ್ನೇರುಘಟ್ಟ ರಸ್ತೆಯಲ್ಲಿ ವೃದ್ಧರು ಬಿದ್ದಿರೋದು. ಸ್ಥಳೀಯರ ಸಹಾಯದಿಂದ ವೃದ್ಧರನ್ನ ಬಚಾವ್ ಮಾಡುವಂತಹ ಕೆಲಸ ಆಗಿದೆ. ನೋಡಿ, ತಾವೀಗ ಗಮನಿಸ್ತಾ ಇರುವಂತಹ ದೃಶ್ಯಗಳೇನಿದೆ, ಈ ದೃಶ್ಯಗಳು ಬನ್ನೇರುಘಟ್ಟ ರೋಡ್ನ ದೃಶ್ಯಗಳು. ಬನ್ನೇರುಘಟ್ಟ ರಸ್ತೆಯ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಇದು ನದಿಯ ದೃಶ್ಯಗಳಲ್ಲ, ಅಥವಾ ಬೀಚಲ್ಲಿ ಈ ರೀತಿ ಆಗ್ತಿದೆಯೋ ಅಂತ ಅನ್ಕೊಂಡಿರ್ಬೋದು ನೀವು. ಖಂಡಿತ ಅಲ್ಲ. ಬನ್ನೇರುಘಟ್ಟ ರೋಡ್ನಲ್ಲಿ ಮಳೆಯಿಂದಾಗಿ ಈ ಮಟ್ಟಿಗೆ ಫುಲ್ ಫೋರ್ಸ್ ಆಗಿ ನೀರು ಹರಿತಾ ಇದೆ. ಈ ಫೋರ್ಸ್ ನೀರಲ್ಲಿ ಬೈಕ್ ತಗೊಂಡು ವೃದ್ಧರು ಬಂದಿದ್ದಾರೆ. ಪರಿಣಾಮ ಬಿದ್ದಿದ್ದಾರೆ, ಬಚಾವ್ ಮಾಡಿದ್ದಾರೆ ಸ್ಥಳೀಯರವ್ರನ್ನ. ನೋಡಿ, ಅಲ್ಲಿ ಬಚಾವ್ ಮಾಡೋದಕ್ಕೂ ಕೂಡ ಹುಡುಗರು ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ. ಕಾರಣ, ನೀರು ಅಷ್ಟೊಂದು ಫೋರ್ಸ್ ಇದೆ. ನಗರದಲ್ಲಿ ಮಳೆಯ ಅವಾಂತರ ನಿಲ್ತಾ ಇಲ್ಲ. ಮಳೆಯಿಂದ ಮೆಟ್ರೋ ನಿಲ್ದಾಣಕ್ಕೆ ಜಲಕಂಟಕ. ಉದ್ಘಾಟನೆಗೆ ಸಜ್ಜಾಗಿದ್ದ ಮೆಟ್ರೋ ನಿಲ್ದಾಣ ಅಲ್ಲಿಯೂ ಕೂಡ ಸಮಸ್ಯೆ. ಕೇಂದ್ರ ರೇಷ್ಮೆ ಮಂಡಳಿ, silk board, silk board metro station, silk board junction ಅಲ್ಲಿ ಮೆಟ್ರೋ ನಿಲ್ದಾಣ ಇದೆ. ಬೇಸ್ಮೆಂಟ್ ಅಲ್ಲಿ ಹತ್ತು ಅಡಿಯಷ್ಟು ಮಳೆ ನೀರು ನಿಂತಿದೆ.